ನಮಸ್ತೆ, ಪಲ್ಲವಿರಂಗೇಗೌಡ youtube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ತುಂಬ ರುಚಿಕರವಾದ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸ್ತಕ್ಕಂತಹ ಮಟನ್ ಬಿರಿಯಾನಿಯನ್ನು ಮನೆಯಲ್ಲೇ ಕುಳಿತುಕೊಂಡು ನಾವು ಹೇಗೆ ಮಾಡೋದು ಅನ್ನೋದನ್ನ ಈ ದಿನ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದು ಒಂದೂವರೆ ಕೆ ಜಿಯಷ್ಟು ಮಟನನ್ನು ತೊಳೆದಿಟ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಅರಿಶಿಣ ಪೌಡ್ರನ್ನು ಹಾಕೊಳ್ ಹಾಕೊಳ್ಳೋಣ ಒಂದು ಅರ್ಧ ಸ್ಪೂನಷ್ಟು. ಅದೇ ರೀತಿ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟನ್ನು ಒಂದು ಎರಡು ಸ್ಪೂನಷ್ಟು ಹಾಕೊಳ್ಳೋಣ. ಅದೇ ರೀತಿ ಮಟನ್ ತುಂಬ ಸಾಫ್ಟಾಗಿ ಇರಬೇಕು, ತುಂಬ ಚೆನ್ನಾಗಿ ಅದು ಸಾಫ್ಟಾಗಿ ಸಿಗಬೇಕು ಅಂತ ಅಂದರೆ ಮೊಸರು ತುಂಬ ಇಂಪಾರ್ಟೆಂಟು. ಸೊ ಹಾಗಾಗಿ ನಾವು ಎಷ್ಟು ಮಟನನ್ನು ತೊಗೊಂಡಿದ್ದೀವಿ ಆ ಕ್ವಾಂಟಿಟಿಗೆ ತಕ್ಕಂತೆ ನಾವು ಮೊಸರನ್ನು ಹಾಕ್ಕೊಳ್ಳೋಣ. ಈಗ ನಾನು ಐದು ಸ್ಪೂನಷ್ಟು ಮೊಸರನ್ನು ಆ್ಯಡ್ ಮಾಡಿದ್ದೀನಿ. ಮತ್ತು ಉಪ್ಪನ್ನು ಅಷ್ಟೇ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನಾವು ಉಪ್ಪನ್ನು ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡಾದ್ಮೇಲೆ ಇದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷಗಳ ಕಾಲ, ಒಂದು ಹದಿನೈದು ಇಲ್ಲ ಅಂದರೆ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಮಟನನ್ನು. ಈ ಒಂದು ಇಪ್ಪತ್ತು ನಿಮಿಷದ ಅವಧಿಯಲ್ಲಿ ನಾವು ಬಿರಿಯಾನಿಗೆ ಬೇಕಾದಂಥ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈಗ ಬಾಣಲಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಒಂದು ಸ್ಟಾರ್ ಮೊಗ್ಗು, ಅದೇ ರೀತಿ ಕಲ್ಲುವು, ಹಾಗೆಯೇ ಎರಡು ಏಲಕ್ಕಿ, ಒಂದು ಮರಾಠಿ ಮೊಗ್ಗು ಸ್ವಲ್ಪ ಉದ್ದದ್ದು, ಅದೇ ರೀತಿ ಎರಡು ಪಲಾವ್ ಎಲೆ, ಎರಡು ಇಂಚಿನ ನಾಲ್ಕು ಚಕ್ಕೆಗಳು, ಹಾಗೆ ಐದರಿಂದ ಆರು ಏಲಕ್ಕಿ. ಏಕೆಂದರೆ ನಾನು ಒಂದು ಕೆ ಜಿ ಅಕ್ಕಿಗೆ ಇದನ್ನು ರೆಡಿ ಮಾಡ್ಕೊಳ್ತಾ ಇರೋದು, ಹಾಗಾಗಿ ಒಂದು ಆರು ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಸ್ವಲ್ಪ ಬೆಳ್ಳುಳ್ಳಿ, ಒಂದು ನಾಲ್ಕು ಇಂದ ಐದು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಹಚ್ಕೊಂಡಿರೋದನ್ನ ಹಾಕ್ಕೊಂಡು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ ಇದ್ರ ಜೊತೆ. ಈಗ ಈರುಳ್ಳಿಯನ್ನು ಹಾಕ್ಕೊಂಡಾಯಿತು. ಇದನ್ನ ಸ್ವಲ್ಪ ಎಣ್ಣೆ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಂಪು ಬಣ್ಣ ಬಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಬಣ್ಣ ಬಂದಾದಮೇಲೆ ಒಂದೂವರೆ ಹಿಡಿಯಷ್ಟು ನಾನು ಪುದೀನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಒಂದು ಅರ್ಧ ಹಿಡಿ ಅಥವಾ ಒಂದು ಮುಕ್ಕಾಲು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅಂದರೆ ಪುದೀನಕ್ಕಿಂತ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಈ ಒಂದು ಎಣ್ಣೆಯಲ್ಲಿ ಹಾಕ್ಕೊಂಡು ತುಂಬ ಚೆನ್ನಾಗಿ ಘಮ ಘಮ ಅಂತ ಫ್ಲೇವರ್ ಬರುತ್ತೆ ಅದು ಮಸಾಲೆ. ನೋಡಿ ಫ್ರೆಂಡ್ಸ್, ನಾನು ಮರೆತೆ, ನಾನು ನಾಲ್ಕು ಲೋಟ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಸೊ ಒಂದು ಲೋಟಕ್ಕೆ ನಾನು ನಾಲ್ಕು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಒಂದು ಲೋಟಕ್ಕೆ ಐದು ಮೆಣಸಿನ್ಕಾಯಿಗಳನ್ನ ಎಣ್ಣೆ ಜೊತೆ ಹಾಕಿ ಫ್ರೈಮನ್ನು ಮಾಡ್ಕೊಬೇಕು. ಇದಕ್ಕೆ ಮುಖ್ಯವಾಗಿ ಒಂದು ಹಿಡಿಯಷ್ಟು ಮೆಣಸು ಪೆಪ್ಪರನ್ನು ಸಹ ನಾವು ಫ್ರೈಗೆ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇದು ತುಂಬ ಬಿಸಿ ಇರುತ್ತೆ. ಸೊ ಹಾಗಾಗಿ ಒಂದು ಐದು ನಿಮಿಷ ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಅಲ್ಲಿ ತನಕ ನಾವು ಈಗ ಕುಕ್ಕರ್ಗೆ ಒಂದು ಒಂದು ನಾಲ್ಕೈದು ಸ್ಪೂನು ಎಣ್ಣೆ, ಏಕೆಂದರೆ ನಾನು ಹೇಳ್ತಾ ಇದ್ದೀನಿ ನಾನು ಒಂದೂವರೆ ಕೆ ಜಿ ಮಟನ್ ಇದೆ, ಒಂದು ಕೆ ಜಿ ರೈಸನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಣ್ಣೆಯನ್ನು ಒಂದು ಆರರಿಂದ ಏಳು ಸ್ಪೂನಷ್ಟು ನಾನು ಆಯಿಲನ್ನು ಹಾಕ್ಕೊಂಡು ಎರಡು ಆನಿಯನ್ನು ಈರುಳ್ಳಿಯನ್ನು ಸಣ್ಣದಾಗಿ ಹಚ್ಕೊಂಡು ಈಗ ಎಣ್ಣೆ ಜೊತೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಕಂದು ಬಣ್ಣ ಬರೋ ತನಕನೂ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವ, ಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಹಾಕೋಣ. ಹಾಕೋ ಹಾಕೊಳ್ಳೋದ್ರಿಂದ ಈರುಳ್ಳಿ ಸಾಫ್ಟಾಗಿ ತುಂಬ ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು ಈ ರೀತಿ ತುಂಬ ಒಂದು ಸ್ಪೂನಷ್ಟು ಈರುಳ್ಳಿಯನ್ನು ಎತ್ತಿಟ್ಕೊಳ್ಳೋಣ. ಈಗ ನಾವು ಇದಕ್ಕೆ ಮ್ಯಾರಿನೇಟ್ ಮಾಡಿದಂತಹ ಮಟನನ್ನು ಹಾಕೋಣ. ಏಕೆಂದರೆ ಇದಕ್ಕೆ ಮೊದಲೇ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು ಎಲ್ಲ ಹಾಕಿರೋದ್ರಿಂದ ಈಗ ಏನೂ ಹಾಕೋದು ಬೇಡ. ಸೊ ಇದು ಒಂದು ಸ್ವಲ್ಪ ಒಂದು ಐದು ನಿಮಿಷಗಳ ಕಾಲ ಏನನ್ನು ಹಾಕ್ತೆ ಇದನ್ನು ಸ್ವಲ್ಪ ಅದೇ ರೀತಿ ಫ್ರೈ ಆಗ್ತಾ ಇರಲಿ. ಈಗ ಒಂದು ಐದು ನಿಮಿಷ ಆದಮೇಲೆ ಒಂದು ಲೋಟ ನೀರನ್ನು ಹಾಕಿ ನಾವು ಒಂದು ಎರಡು ವಿಸಿಲನ್ನು ಎರಡು ಅಥವಾ ಮೂರು ವಿಸಿಲನ್ನು ಕೂಗಿಸ್ಕೊಳ್ಳೋಣ. ನೋಡಿ, ಈಗ ನಾವು ಫ್ರೈ ಮಾಡಿದಂಥ ಮಸಾಲೆ ಸ್ವಲ್ಪ ಹಾರಿದೆ, ಬಿಸಿ ಕಡಿಮೆ ಆಗಿದೆ. ಇದಕ್ಕೆ ನಾನು ಸಣ್ಣ ಗಾತ್ರ ಆದ್ದರಿಂದ ನಾನು ಒಂದು ನಿಂಬೆಹಣ್ಣನ್ನು ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನುಣ್ಣಗೆ ನಾವು ರುಬ್ಕೊಬೇಕು. ಈಗ ಕುಕ್ಕರನ್ನು ಓಪನ್ ಮಾಡಿದಾಗ ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಂಡು ಆ ಮಟನ್ನು ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಾವು ರುಬ್ಬಿದಂತಹ ಮಸಾಲೆಯನ್ನು ನಾವು ಈಗ ಆ ಮಟನ್ಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ನಾವು ಇದಕ್ಕೆ ಈಗ ಅಕ್ಕಿಯನ್ನು ನಾನು ಮೊದಲೇ ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ. ಇದಕ್ಕೂ ಸಹ ನಾನು ಒಂದು ನಿಂಬೆಹಣ್ಣನ್ನು ಬಿಟ್ಟು ಬಿಟ್ಕೊಂಡಿದ್ದೀನಿ, ಏಕೆಂದರೆ ಅನ್ನ ಬಿಡಿಬಿಡಿಯಾಗಿ ಆಗುತ್ತೆ. ಸೊ ಹಾಗಾಗಿ ನಾವು ಮಸಾಲೆಯನ್ನು ಸಹ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈಗ ಇದಕ್ಕೆ ನಾವು ಒನ್ ಇಷ್ಟು ಟೂ ಪ್ರಮಾಣ, ಅಂದರೆ ನಾನು ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ, ಅದರಲ್ಲಿ ಒಂದು ಲೋಟ ಮೊದಲೇ ಮಟನ್ನ ಬೇಯಿಸ್ಕೋಬೇಕಾದ್ರೆ ಹಾಕಿರೋದ್ರಿಂದ ಏಳು ಲೋಟ ನೀರನ್ನು ಹಾಕಿ ಅಕ್ಕಿಯನ್ನು ತೊಳೆದು ಹಾಕಿದ್ದೀನಿ. ಇದಕ್ಕೆ ಒಂದು ಐದು ನಿಮಿಷ ಹಾಗೆ ಬೆಂದಾದಮೇಲೆ ತಿರಿಕೊಂಡ ತಿರ್ಕೊಳ್ತಾ ಇರಬೇಕು, ಯಾಕೆಂದರೆ ತಳ ಹಿಡಿಯುತ್ತೆ. ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಹಾಗೆ ಒಂದು ಎರಡು ನಿಮಿಷ ಬಿಡಬೇಕು. ನೆಕ್ಸ್ಟ್ ಈ ರೀತಿ ತುಪ್ಪ ಹಾಕಾದ್ಮೇಲೆ ಮತ್ತು ಒಂದು ಸಲ ತಿರುಗಿಸ್ಕೊಂಡು ನಾವು ಈ ರೀತಿ ಅನ್ನವನ್ನು ಸಮ ಮಾಡಿಕೊಂಡು ಮತ್ತೆ ಇದಕ್ಕೆ ಒಂದು ನಾಲ್ಕು ಸ್ಪೂನ್ ತುಪ್ಪ, ಏಕೆಂದರೆ ಬಿರಿಯಾನಿ ಅಂದರೆ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ತುಪ್ಪವನ್ನು ಹಾಕಿ ಅದ್ರ ಜೊತೆಗೆ ನಾವು ಮೊದಲು ತೆಗೆದಿಟ್ಕೊಂಡಂತಹ ಈರುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಕ್ರಷ್ ಮಾಡಿದಂತಹ ಕಸ್ತೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತುಪ್ಪ ಹಾಕಾದ್ಮೇಲೆ ಸುತ್ತ ನಾವು ಉದುರಿಸ್ಕೊಳ್ಳೋಣ ಈ ರೀತಿ.
ಈ ರೀತಿ ಎಲ್ಲನೂ ಉದುರಿಸ್ಕೊಂಡಾದಮೇಲೆ ನಾವು ಇದನ್ನು ಮೀಡಿಯಮ್ ಫ್ಲೇವರಲ್ಲಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಅದು ನೀರೆಲ್ಲ ಸ್ವಲ್ಪ ಡ್ರೈ ಆಗೋಕ್ಕೆ ನಾವು ಪಂಗೋದಕ್ಕೆ ಒಂದು ಹತ್ತು ನಿಮಿಷ ಹಾಗೆ ನಾವು ಪ್ಲೇಟನ್ನು ಮುಚ್ಚಿ ಅದ್ರ ಮೇಲೆ ಏನಾದರೂ ಒಂದು ಭಾರದ ವಸ್ತುವನ್ನು ಇಡೋಣ. ಬಾಳೆ ಎಲೆ ಇದ್ದರೆ ಬಾಳೆ ಎಲೆಯನ್ನು ಇಟ್ಕೊಳ್ಳೋದು ಆಗ ಮುಚ್ಚೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮೀಡಿಯಮ್ ಫ್ಲೇವರ್ ಮಾಡಿ ಹತ್ತು ನಿಮಿಷ ಬಿಡ್ತೀನಿ. ಬಿಟ್ಟಾದಮೇಲೆ ಒಂದು ಸ್ಟವನ್ನು ಆಫ್ ಮಾಡಿ ಒಂದು ಎರಡು ನಿಮಿಷ ಆದಮೇಲೆ ನಾವು ಓಪನ್ ಮಾಡಿದಾಗ ನೋಡಿ ಈ ರೀತಿ ಉದುರು ಉದುರಾಗಿ ಬಿರಿಯಾನಿ ರೆಡಿಯಾಗಿರುತ್ತೆ. ನೋಡಿ, ಇದನ್ನು ಟೇಸ್ಟ್ ಮಾಡೋದಕ್ಕೆ ನನ್ನ ಮಗ ಕಾಯ್ತಾ ಇದ್ದ, ತುಂಬ ಹೊಟ್ಟೆ ಹಸಿತಾ ಇದೆ ಅಂತ. ಸೊ ಕೊಟ್ಟಾಗ ತುಂಬ ಮಟನ್ನು ತುಂಬ ಚೆನ್ನಾಗಿ ಬೆಂದಿದೆ ಅಮ್ಮ ಅಂತ ಹೇಳ್ದ. ಅನ್ನನೂ ಕೂಡ ತುಂಬ ರುಚಿಯಾಗಿದೆ ಅಂತೇಳಿ ತುಂಬ ಇಷ್ಟಪಟ್ಟು ತಿಂದ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸಲ ನೀವು ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ನಿಜಕ್ಕೂ ತಡ ಮಾಡದೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ನಮಸ್ಕಾರ.